Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಮುಖ ತೊಳ್ಕೊಂಬಂದು ಕಸ ಗುಡಿಸ್ತಾ ಇದ್ದೀನಿ. ಮನೆ ಮುಂದುಗಡೆ ಎಲ್ಲ ಕ್ಲೀನ್ ಮಾಡಬೇಕು. ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದಿರೋದು. ಹೇಗಿದ್ದರೂ ಮಕ್ಕಳು ಸ್ಕೂಲ್ ಇಲ್ಲ, ಏನೂ ಇಲ್ಲ ಅನ್ನೋದೊಂದು ಲೇಝಿ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದೆ. ಟೈಮ್ ಈಗ ಕರೆಕ್ಟಾಗಿ ಹೇಳಬೇಕಂದ್ರೆ ಒಂದು ಏಳು ಗಂಟೆ ಆಗ್ತಾ ಬಂದಿತ್ತು ಆ ಟೈಮಲ್ಲಿ, ಒಂದು ಆರೂವರೆ ಏಳು ಗಂಟೆ ಆ ಟೈಮು. ಆವಾಗ ಎದ್ಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ. ಇನ್ನೊಂದು ಏನಾಗ್ಬಿಟ್ಟಿದೆ ಅಂದರೆ, ಬೆಳಗ್ಗೆ ಬೇಗನೆ ಎದ್ದೇಳ್ತಾ ಇದ್ವಿ. ನೀರು ಬಿಡ್ತಾಯಿದ್ರಲ್ವ, ಒಂದು ಆರು ಗಂಟೆ ಹಂಗೆ ನೀರು ಬಿಟ್ಬಿಡ್ತಾಯಿದ್ರು. ಎದ್ಬಿಟ್ಟು ಕಸ ಗುಡಿಸಿ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ನೀರೆಲ್ಲ ತುಂಬ್ಕೊಳ್ತಾ ಇದ್ವಿ. ಆದರೆ ಇವತ್ತು ನೀರು ಬಿಟ್ಟಿಲ್ಲ, ಪೈಪ್ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವಾಗ ನೀರಿಲ್ಲ ಏನಿಲ್ಲ, ಏನು ಮಾಡೋದು ಅಂದ್ಕೊಂಡು ಜಸ್ಟ್ ಕಸ ಗುಡಿಸ್ತಾ ಇದ್ದೀನಿ. ಆಮೇಲೆ ನೋಡಬೇಕು, ಒಂದು ಎರಡು ಮೂರು ಬೀದಿ ಆಚೆ ಟ್ಯಾಂಕ್ ಇದೆ ನೀರಿಂದು, ಅಲ್ಲಿ ಹೋಗ್ಬಿಟ್ಟು ನೀರನ್ನ ತೊಗೊಂಬರ್ಬೇಕು. ಅಂದರೆ ಕುಡಿಯೋದಕ್ಕೆ ನೀರೆಲ್ಲ ಇದೆ, ಆದ್ರೂ ಬಳಸೋದಕ್ಕಂತಲೇ ನಾವು ಸಪ್ರೇಟಾಗಿ ನೀರು ಇಟ್ಕೋತೀವಿ. ಕುಡಿಯೋ ನೀರನ್ನೇ ನಾವು ಬಳಸ್ಬಿಟ್ವಿ ಅಂದರೆ ಮನೆಗೆಲ್ಲ ನಿಜವಾಗ್ಲೂ ನೀರು ಅನ್ನೋದು ಒಂದು ವಾರನೂ ಕೂಡ ಉಳಿಯಲ್ಲ. ಒಂದು ವಾರಕ್ಕೊಮ್ಮೆ ನೀರು ಬಿಡ್ತಾರೆ, ಒಂದೊಂದು ಸಲ ಲೇಟಾಗಿ ಬಿಟ್ಬಿಡ್ತಾರೆ. ಹಾಗಾಗಿ ನಲ್ಲಿ ನೀರನ್ನ ನಾವು ಅಂದರೆ ಕುಡಿಯೋ ನೀರನ್ನ ಖರ್ಚು ಮಾಡೋದಕ್ಕೆ ಸ್ವಲ್ಪ ಭಯ ಪಡ್ತೀವಿ. ಮನೇಲಿ ಮಕ್ಕಳು ಇದ್ದಾರಲ್ವ, ಸುಮ್ಮನೆ ಖರ್ಚು ಮಾಡಿಕೊಂಡು ಆಮೇಲೆ ನೀರಿಲ್ಲಪ್ಪ ಅಂತ ಕೂತ್ಕೊಳ್ಳೋದಕ್ಕೂ ಆಗಲ್ಲ. ಆಮೇಲೆ ಅವ್ರಿಗೆ ಬೋರ್ ನೀರೆಲ್ಲ ಸ್ನಾನಕ್ಕಾಗಲಿ ಎದಕ್ಕಾದ್ರು ಉಪಯೋಗಿಸಿದ್ರೆ ಅವ್ರು ಬೇಗ ಆರೋಗ್ಯ ಕೆಡುತ್ತೆ. ಹಾಗಾಗಿ ಇವಾಗ ಹೊರಗಡೆ ಎಲ್ಲ ನೀರು ಹಾಕ್ಬಿಟ್ಟು ಇವಾಗ ಹೊಸ್ಲನ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಹೊಸ್ಲನ್ನ ಡೈಲಿ ಕೂಡ ನಾವು ಕ್ಲೀನ್ ಮಾಡಿ ಅರಿಶಿನ ಕುಂಕುಮನ ಇಕ್ತೀನಿ. ಭಾನುವಾರ ಆದರೂ ಕೂಡ ಅವತ್ತು ಅರಿಶಿನ ಎಲ್ಲ ಹಚ್ಬಿಟ್ಟು ಕುಂಕುಮ ಎಲ್ಲ ಇಕ್ತೀವಿ. ಹೊಸ್ಲಿಗೆ ಯಾವಾಗಲೂ ಕೂಡ ಅರಿಶಿನ ಕುಂಕುಮ ಇರಬೇಕಂತ ಹೇಳ್ತಾರೆ ಮೇನಾಗಿ. ಇಲ್ಲ ಅಂತ ಹೇಳಿದರೆ ಮನೆ ಒಳಗಡೆ ನೆಗೆಟಿವ್ ಎನರ್ಜಿ ಎಲ್ಲ ಬರುತ್ತೆ, ಮತ್ತು ಮನೇಲಿ ತುಂಬ ಪ್ರಾಬ್ಲಮ್ಸ್ ಎಲ್ಲ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮನೆ ಮನೆ ಹೊಸ್ಲನ್ನ ಮೇನಾಗಿ ನಾವು ಕ್ಲೀನಾಗಿ ಇಟ್ಕೋಬೇಕು. ಅದಕ್ಕೆ ಅರಿಶಿನ ಕುಂಕುಮನ ಇಟ್ಟಿರಬೇಕು. ಆವಾಗ ಅದ್ರ ಪಾಸಿಟಿವ್ ಆಗಿರುತ್ತೆ ಮತ್ತು ಲಕ್ಷಣವಾಗಿರುತ್ತೆ ಮನೆಗೆ. ಹಾಗೆ ಒಂದು ಪುಟ್ಟದಾಗಿ ನಿಮ್ಗೆ ಯಾವ ರಂಗೋಲಿ ಏನಾದರೂ ಅಂದರೆ ಚಿಕ್ಕದಾಗಾದರೂ ತುಂಬ ದೊಡ್ಡದಾಗಿ ಬರೋದಿಲ್ಲ ಅಂತಂದ್ರೂ ಚಿಕ್ಕ ಚಿಕ್ಕದಾಗಾದರೂ ಹಾಕಿದರೆ ಒಳ್ಳೆಯದು ಮನೆ ಮುಂದೆ. ಅಟ್ಲೀಸ್ಟ್ ಅಲ್ಲೂ ಆಗಲ್ಲ ಅಂದರೆ ಹೊಸ್ಲತ್ರ ಆದರೂ ಈ ಥರ ಹಾಕೋದು ತುಂಬ ಒಳ್ಳೆಯದು. ಇದು ನಮ್ಮ ಹಿರಿಯರು ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಕಾರಣ ಇರುತ್ತೆ. ಅಷ್ಟಲ್ಲದೆ ಇದನ್ನೆಲ್ಲ ಮಾಡಿರಲ್ಲ ಪದ್ಧತಿಗಳನ್ನ, ಎಲ್ಲದಕ್ಕೂ ಕೂಡ ಒಂದೊಂದು ರೀಸನ್ ಇರುತ್ತೆ. ಹಾಗಾಗಿ ಅದನ್ನು ನಾವು ನಡೆಸ್ಕೊಂಡು ಹೋಗೋದು ತುಂಬಾ ಒಳ್ಳೆಯದು. ಒಂದು ಬಳೆ ಹಾಕೋದ್ರಿಂದ ಹಿಡಿದು, ಒಂದು ಕಾಲು ಗೆಜ್ಜೆ ಹಾಕೋದ್ರಿಂದ ಹಿಡಿದು, ರಂಗೋಲಿ ಹಾಕೋದು ಆಗಿರ್ಬೋದು, ಮನೆ ಮುಂದೆ ಸಗಣಿ ಸಾರಿಸೋದಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಅದರದ್ದೇ ಆದಂಥ ಕಾರಣಗಳು ಇರುತ್ತೆ. ಆ ಕಾರಣಗಳು ಇಲ್ದಂಗೆ ನಮ್ಮ ಹಿರಿಯರು ಯಾರೂ ಕೂಡ ಆ ಥರ ಎಲ್ಲ ಮಾಡಲ್ಲ. ಕಾರಣ ಇರೋದಕ್ಕೇ ಅದನ್ನೆಲ್ಲ ನಡೆಸ್ಕೊಂಬಂದಿರ್ತಾರೆ. ಇತ್ತೀಚೆಗೆ ನಾವೆಲ್ಲ ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಇದು ಮಾಡ್ತಾಯಿದ್ವಿ. ಆದರೆ ಹೊಸ್ಲು ಪೂಜೆ ಎಲ್ಲ ಮಾಡ್ತಾರೆ. ಕೈಗೆ ಬಳೆ ಹಾಕೋದು ಆಗಿರ್ಬೋದು, ಮನೆ ಮುಂದೆ ಸಗಣಿ ಸಾರಿಸೋದಾಗಿರ್ಬೋದು, ಅದು ಸ್ವಲ್ಪ ಕಡಿಮೆನೇ ಅಲ್ವಾ.
ನಾನು ನೋಡಿರೋ ಹಾಗೆ ಸ್ವಲ್ಪ ಕಡಿಮೆನೇ. ಹಳ್ಳಿಗಳಲ್ಲಿ ಅಥವಾ ತಾಲೂಕುಗಳಲ್ಲಿ ಸ್ವಲ್ಪ ಮಾಡ್ತಾರೆ ಅದನ್ನೆಲ್ಲ. ಸಿಟಿ ಅಂತ ಬಂದರು ಅಂದರೆ ಮುಗ್ದೋಯ್ತು, ಅದೇನೂ ಇಲ್ಲ. ಮನೆ ಮುಂದ್ಗಡೆ ಒಂದು ಸಣ್ಣದಾಗಾದರೂ ಒಂದು ಸ್ವಲ್ಪ ರಂಗೋಲಿನ ಹಾಕ್ತಾರೋ ಇಲ್ವೋ ಅದನ್ನು ಕೂಡ ಡೌಟು. ಕೆಲವೊಂದು ಕಡೆ ಹಾಕ್ತಾರೆ, ಕೆಲವೊಂದು ಕಡೆ ಹಾಕೋದಿಲ್ಲ. ಅವ್ರವ್ರ ಬ್ಯುಸಿ ರುಟೀನಲ್ಲಿ ಇರ್ತಾರೆ ಅಷ್ಟೇ. ಇವಾಗ ಪಾತ್ರೆ ತೊಳಿತಾ ಇದ್ದೀನಿ. ಅಂದರೆ ರಾತ್ರಿಯೇ ಎಲ್ಲ ಪಾತ್ರೆಗಳನ್ನ ತೊಳೆದಿಕ್ಕಿದ್ದೆ. ಅದಾದಮೇಲೆ ಸ್ವಲ್ಪ ಲೇಟಾಗಿ ನಾನು ಅಮ್ಮ ಊಟ ಮಾಡಿದ್ವಿ. ಮನೇಲಿ ಮಕ್ಕಳು ನಮ್ಮ ಮನೆಯವರೆಲ್ಲ ಊಟ ಮಾಡಿದ ಮೇಲೆ ಅದನ್ನೆಲ್ಲ ವಾಶ್ ಮಾಡಿಕ್ಕಿದ್ದೆ. ಆದರೆ ಅಮ್ಮ ನಾನು ಸ್ವಲ್ಪ ಲೇಟಾಗಿ ಊಟ ಮಾಡಿದ್ರಿಂದ ಪ್ಲೇಟ್ಸು ಅವೆಲ್ಲ ಹಾಗೇ ಇದ್ವು. ಇವಾಗ ಅದನ್ನೇ ವಾಶ್ ಮಾಡ್ತಾಯಿದ್ದೀನಿ. ಆದಷ್ಟು ರಾತ್ರಿಯೇ ಎಲ್ಲ ಪಾತ್ರೆಗಳನ್ನ ತೊಳೆದಿಟ್ಕೊಂಡ್ಬಿಡ್ತೀವಿ. ಯಾಕಂದರೆ ಒಂದು ಮನೆಯಲ್ಲಿ ಯಾವಾಗಲೂ ಕೂಡ ನಾವು ಊಟ ಮಾಡಿರೋಂಥ ಪ್ಲೇಟ್ಸ್ನಾಗಿರ್ಬೋದು, ಪಾತ್ರೆಗಳ್ನಾಗಿರ್ಬೋದು, ರಾತ್ರಿ ರಾತ್ರಿ ತಿಂದಿರೋಂಥದ್ದನ್ನು ಹಾಗೆ ಇಡಬಾರ್ದು ಅಂತ ಹೇಳ್ತಾರೆ. ಇನ್ನೊಂದು ಏನಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಕೆಲಸ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ನಾವು ನೈಟೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ ಅಂದರೆ ಬೆಳಗ್ಗೆ ರುಟೀನ್ ಅನ್ನೋದು ನೀಟಾಗಿ ಹೋಗ್ತಾ ಇರುತ್ತೆ. ಇಲ್ಲಾಂದರೆ ಫುಲ್ಲು ಗಜಿಬಿಜಿ ಅನ್ನಂಗೆ ಆಗೋದು, ತುಂಬ ನಾವು ಮೈಂಡಿಗೂ ಕೂಡ ಹೆವಿ ಮಾಡ್ಕೊಂಡ್ಬಿಡ್ತೀವಿ. ಪಾತ್ರೆ ತೊಳೆಯೋದಿರುತ್ತೆ, ಮನೆ ಕ್ಲೀನ್ ಮಾಡೋದಿರುತ್ತೆ, ಅಡುಗೆ ಮಾಡೋದಿರುತ್ತೆ, ಮಕ್ಕಳನ್ನ ನೋಡ್ಕೊಳೋದಿರುತ್ತೆ, ಮಕ್ಕಳನ್ನ ರೆಡಿ ಮಾಡಿ ಲಂಚ್ ಬಾಕ್ಸ್ ಮಾಡಿ ಎಲ್ಲ ಕಳ್ಸೋದಿರುತ್ತೆ. ಅದರಲ್ಲಿ ಇದೊಂದು ಆ್ಯಡ್ ಆಗಿಬಿಟ್ರೆ ಎಕ್ಸ್ಟ್ರಾ ನಮ್ಮ ಪೇಷನ್ಸ್ನ ನಾವೇ ಕಳ್ಕೊಂಬಿಡ್ತೀವಿ. ಹಾಗಾಗಿ ರಾತ್ರಿಗೇ ನಾವು ಪಾತ್ರೆ ಎಲ್ಲ ತೊಳ್ಕೊಳೋದಾಗಿರ್ಬೋದು, ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಳೋದಾಗಿರ್ಬೋದು, ಅಥವಾ ಬೆಳಗ್ಗೆಗೆ ಏನು ಬೇಕೋ ಅದನ್ನು ಸ್ವಲ್ಪನಾದರೂ ರಾತ್ರಿಯೇ ಪ್ರಿಪೇರ್ ಮಾಡಿ ಇಟ್ಕೊಳೋದಾಗಿರ್ಬೋದು. ಆ ಥರ ಮಾಡಿಕೊಂಡ್ರೆ ನಮಗೆ ಡೇ ಅನ್ನೋದು ಈಸಿಯಾಗಿ ಹೋಗುತ್ತೆ. ಇಲ್ಲ ಅಂದರೆ ತುಂಬಾ ಹೆವಿ ಮಾಡ್ಕೋತೀವಿ ಮೈಂಡನ್ನ. ಅದಕ್ಕೋಸ್ಕರ ಇದು ಬಟ್ಟೆಗಳು ಏನಂದರೆ ನಾವು ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋದಕ್ಕೆ, ನೀರೇನಾದರೂ ಚೆಲ್ಲಿದಾಗ ಒರೆಸೋದಕ್ಕೋಸ್ಕರ ಇಟ್ಕೊಂಡಿರೋಂಥ ಬಟ್ಟೆಗಳು. ಅದನ್ನೆಲ್ಲ ಈಗ ತೊಳೆದು ಹಾಕ್ತಾಯಿದ್ದೀನಿ. ಅಂದರೆ ಡೈಲಿ ಕೂಡ ವಾಶ್ ಮಾಡಿ ಹಾಕ್ತೀವಿ. ಯಾಕಂದರೆ ಒಂದೊಂದು ಸಲ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡ್ತಾ ಇರ್ತೀವಲ್ವ, ಹಾಗೆ ಧೂಳು ಆ ಥರ ಏನಾದರೂ ಇತ್ತಂದರೆ ಸರಿ ಹೋಗಲ್ಲ. ಹಾಗಾಗಿ ಸೋಪ್ ಹಚ್ಬಿಟ್ಟು ನೀಟಾಗಿ ಒಗೆದು ಇಟ್ಬಿಡ್ತೀನಿ. ನಮ್ಮದು ಪುಟ್ಟ ಮನೆ ಆದ್ರೂ ಕೂಡ ಆದಷ್ಟು ನೀಟಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀವಿ. ಯಾಕಂದರೆ ಮನೇಲಿ ಮಕ್ಕಳು ಇರ್ತಾರೆ, ನಾವು ಹೇಗಿರ್ತೀವೋ ಅದನ್ನು ಮಕ್ಕಳು ಕೂಡ ನೋಡಿ ಕಲೀತಾರೆ ಅಲ್ವಾ. ಹಾಗಾಗಿ ಯಾವಾಗಲೂ ಕೂಡ ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನಾನಾದರೂ ಅಷ್ಟೇ, ಅಮ್ಮನಾದರೂ ಅಷ್ಟೇ. ನಮಗೇನೆಂದರೆ ನಾವು ಒಂದೊತ್ತು ಊಟ ಕಡಿಮೆ ಆದರೂ ಪರವಾಗಿಲ್ಲ, ಆದರೆ ನೀಟಾಗಿರ್ಬೇಕಂತ ನಮ್ಮದು ಮೈಂಡ್ಸೆಟ್ಟು. ಹಾಗಾಗಿ ಯಾವಾಗಲೂ ಕೂಡ ನೀಟಾಗಿ ಇಟ್ಕೋತೀವಿ. ದೊಡ್ಡ ಮನೆ ಆದರೆ ಸ್ವಲ್ಪ ಕೆಲಸ ಜಾಸ್ತಿ, ಆದರೆ ನಮ್ಮ ಪುಟ್ಟ ಮನೆ ಆಗಿರೋದ್ರಿಂದ ಇರೋದು ಎರಡು ರೂಮ್ ಅಷ್ಟೇ, ಒಂದು ಅಡುಗೆ ರೂಮು, ಒಂದು ಹಾಲು, ಇವೆರಡೇ ಇರೋದ್ರಿಂದ ಅಷ್ಟೊಂದು ನಮಗೆ ಹೆವಿ ಅಂತ ಏನೂ ಅನಿಸಲ್ಲ. ಹಾಗೆ ಇವಾಗ ರಾತ್ರಿ ಮಿಕ್ಕಿರೋಂಥ ಸಾಂಬಾರು ಮತ್ತು ಪಲ್ಯ ಇರುತ್ತಲ್ವ, ಅದನ್ನು ಬಿಸಿ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಸಿಲ್ವರ್ ಪಾತ್ರೆಯಲ್ಲಿ ಬಿಸಿ ಮಾಡಬಾರ್ದು ಅಂತ ಹೇಳ್ತಾರೆ, ಆದರೆ ಇದು ಯಾವುದು ಯಾವ ಪಾತ್ರೆ ಅಂದರೆ ಏನೋ ಇಂಡಾಲಿಯಂ ಪಾತ್ರೆ ಏನೋ ಹೇಳ್ತೀವಲ್ವ, ಆ ಥರದ್ದು, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು. ಹಾಗಾಗಿ ಇದರಲ್ಲಿ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮಗೇನೆಂದರೆ ಚಿಕ್ಕೋರು ಇದ್ದಾಗಿಂದನೂ ಕೂಡ ನಮ್ಗೆ ಇದೇ ರೂಢಿ. ನಾವು ಈಗ ಸಾಂಬಾರು ಮಾಡಿರ್ತೀವಂತ ಅಂದ್ಕೊಳ್ಳಿ, ಆದರೆ ಮತ್ತೆ ಬೇರೆ ಸ್ಟೀಲ್ ಪಾತ್ರೆಗೆ ಇವಾಗೆಲ್ಲ ಸರ್ವ್ ಮಾಡಿ ಇಕ್ತಾರಲ್ವ, ಆ ಥರ ಎಲ್ಲ ಮಾಡಲ್ಲ. ಪಾತ್ರೆ ಇದರಲ್ಲಿ ಸಾಂಬಾರು ಮಾಡಿರ್ತೀವಿ, ಅದೇ ಪಾತ್ರೆ ಒಳಗಡೆನೇ ಸಾಂಬಾರು ಇರುತ್ತೆ. ಮತ್ತು ರೈಸ್ ಎದ್ರಲ್ಲಿ ಮಾಡಿರ್ತೀವಿ ಅದರಲ್ಲೇ ರೈಸ್ ಇರುತ್ತೆ. ಸ್ವಲ್ಪ ಏನಾದರೂ ಇತ್ತು ಅಂದರೆ ಯಾವ್ದಾದ್ರು ಬಟ್ಲದಲ್ಲೋ ಅಥವಾ ಒಂದು ಚಿಕ್ಕದು ಏನಾದರೂ ಬಾಕ್ಸಲ್ಲೋ ತೆಗ್ದಿಟ್ಕೊತೀವಿ. ಅದನ್ನು ಬಿಟ್ವಿ ಅಂತಂದರೆ ಪಾತ್ರೆಯಲ್ಲೇ ನಾವು ಮಾಡೋದು ಅಡುಗೆನೆಲ್ಲ. ಹಾಗಾಗಿ ನಮಗೆ ಅದು ಒಂದು ರೂಢಿ ಕೂಡ ಆಗಿಬಿಟ್ಟಿದೆ. ಮತ್ತು ಅದಕ್ಕೆ ಅದಕ್ಕೋಸ್ಕರನೇ ನಾವು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ವಿ. ಮತ್ತು ಇನ್ನೊಂದು ಏನಂದರೆ ನಮ್ಮ ಮನೇಲಿರುವಂಥ ಪಾತ್ರೆಗಳೆಲ್ಲವೂ ಕೂಡ ಯಾವಾಗ ಅಂದರೆ ಇವಾಗ ರೀಸೆಂಟಾಗಿ ತೊಗೊಂಡಿರೋಂಥದ್ದಲ್ಲ, ಎಲ್ಲ ಕೂಡ ಹಳೆಯ ಪಾತ್ರೆಗಳು. ಹಾಗಾಗಿ ಅವಾಗ ತೊಗೊಂಡಿರೋಂಥ ಪಾತ್ರೆಗಳು ಇನ್ನೂ ಬಾಳಿಕೆ ಬಂದಿದೆ ಅಂದರೆ ಅದು ತುಂಬ ಗಟ್ಟಿಯಾಗಿರೋಂಥದ್ದು, ಕ್ವಾಲಿಟಿ ಇರೋಂಥ ಪಾತ್ರೆಗಳನ್ನ ಉಪಯೋಗಿಸ್ತಾ ಇದ್ದೀವಿ ಅಂತ ಅರ್ಥ ಅಷ್ಟೇ. ನಾವು ತೆಳುವಾಗಿರೋಂಥ ಪಾತ್ರೆ ಕಡಿಮೆ ರೇಟಲ್ಲಿ ಸಿಗುತ್ತೆ ಅಂತ ತೊಗೊಂಡಾಗ ಅದರಲ್ಲಿ ಏನೋ ಪ್ರಾಬ್ಲಮ್ಸ್ ಬರ್ಬೋದು. ಆದರೆ ಒಂದು ಐದು ರೂಪಾಯಿನೋ ಹತ್ತು ರೂಪಾಯಿನೋ ಎಕ್ಸ್ಟ್ರಾ ಹೋದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡ್ರೆ, ಕ್ವಾಲಿಟಿ ನೋಡಿ ತೊಗೊಂಡ್ರೆ ನಮಗೆ ಚೆನ್ನಾಗೇ ಇರುತ್ತೆ, ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ. ಅದರಲ್ಲಿ ಊಟ ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಅದನ್ನು ಉಪಯೋಗಿಸ್ತಾ ಇದ್ದೀವಿ ಅಷ್ಟೇ. ಇವಾಗ ರಾತ್ರಿ ಏನಂದರೆ ಚಪಾತಿ ಪಲ್ಯ ಮಾಡಿದ್ವಿ. ಪಲ್ಯ ಉಳಿದಿತ್ತಲ್ಲ, ಅದನ್ನು ಬಿಸಿ ಮಾಡ್ತಾಯಿದ್ದೀನಿ. ಹುರುಳಿಕಾಳು ಪಲ್ಯ ಮಾಡಿದ್ವಿ. ಹುರುಳಿಕಾಳು ಪಲ್ಯ ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂದರು ನಿನ್ನೆ. ನಾನೇ ಇನ್ನೂ ತಿನ್ನೋದಕ್ಕಾಗಲಿಲ್ಲ, ಯಾಕಂದ್ರೆ ನನಗೆ ಚಪಾತಿ ಮಾಡಿದ್ವಿ ಅಂದರೆ ಅದ್ರ ಜೊತೆ ತುಪ್ಪ ಇಲ್ಲಾಂದ್ರೆ ಬೆಲ್ಲ ಹಾಕ್ಕೊಂಡು ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ತುಪ್ಪ ಹಚ್ಕೊಂಡು ತಿಂದ್ಬಿಟ್ಟು ಸುಮ್ಮನಾದೆ. ಇವಾಗ ಸಾಂಬಾರೆಲ್ಲ ಇತ್ತಲ್ಲ, ಬೇಳೆ ಸಾಂಬಾರು, ಅದರಲ್ಲಿ ಮಕ್ಕಳು ಕೂಡ ಇವತ್ತು ಮನೇಲಿ ಇರ್ತಾರಂತ ಹೇಳ್ಬಿಟ್ಟು ನಿನ್ನೆ ಸಂಜೆಗೆ, ಅಂದರೆ ನಿನ್ನೆ ಸಂಜೆ ಅನ್ನೋದಕ್ಕಿಂತ ನಿನ್ನೆ ರಾತ್ರಿಯೇ ಸಾಂಬಾರೆಲ್ಲ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಟೈಮಲ್ಲಿ ಆಗೋದಿಲ್ಲ, ಕೆಲಸಗಳಿರುತ್ತೆ ಅಂತ ಹೇಳಿ. ಯಾಕಂದರೆ ಕಂಟಿನ್ಯೂ ಆಗಿ ವೀಡಿಯೋಸ್ನ ಕೊಡೋದಕ್ಕೆ ಆಗ್ತಾಯಿಲ್ಲ ನನಗೆ. ಕೆಲವೊಂದಷ್ಟು ಕಾರಣಗಳಿದ್ದಾವು, ಮತ್ತು ಒಂದಷ್ಟು ನನ್ನದೇ ಆದಂಥ ಕೆಲಸಗಳನ್ನ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಕಂಟಿನ್ಯೂ ಆಗಿ ವ್ಲಾಗ್ಸ್ನ ಕೊಡೋದಕ್ಕೆ ಆಗ್ತಾಯಿಲ್ಲ. ಆದರೆ ಡೆಫ್ನೆಟ್ಲಿ ಟ್ರೈ ಮಾಡ್ತೀನಿ ಡೈಲಿ ವ್ಲಾಗ್ಸ್ ಕೊಡೋದಕ್ಕೆ. ಅದರಿಂದನೂ ಕೂಡ ನನ್ನ ವ್ಯೂಸ್ ಅನ್ನೋದು ಡೌನ್ ಆಗ್ತಾಯಿದೆ. ಇವಾಗ ನಾನು ಡೈಲಿ ವೀಡಿಯೋಸ್ನ ಹಾಕಿದೆ ಅಂದರೆ ಆ ಟೈಮಿಂಗೆ ಎಲ್ಲರೂ ಕೂಡ ನೋಡ್ತೀರಾ, ಇಲ್ಲ ಅಂತಂದರೆ ನಾನು ಹಾಕಿರಲ್ಲ ಬಿಡು ಅಂತಂದು ಹೇಳ್ಬಿಟ್ಟು ಕೆಲವೊಬ್ರು ನೋಡಿರಲ್ಲ. ಅದು ನನ್ನ ಪ್ರಾಬ್ಲಮ್ಮು, ನಿಮ್ಮ ನಿಮ್ಮ ಪ್ರಾಬ್ಲಮ್ ಅಲ್ಲ. ನಿಮಗೇನು ಹೇಳೋದಕ್ಕಾಗಲ್ಲ ನಾನು. ಯಾಕಂದರೆ ನಾನು ಕರೆಕ್ಟಾಗಿ ವೀಡಿಯೋಸ್ನ ಹಾಕಿದಾಗ ನಿಮಗೆ ಅದು ರೀಚ್ ಆಗುತ್ತೆ, ಇಲ್ಲ ಅಂತಂದರೆ ರೀಚ್ ಆಗಲ್ಲ ಅಷ್ಟೇ. ಇವಾಗ ಅಮ್ಮ ಮನೆ ಕ್ಲೀನ್ ಮಾಡ್ತಾಯಿದ್ದಾರೆ, ಅಂದರೆ ಕಸ ಗುಡಿಸ್ತಾ ಇದ್ದಾರೆ ಒಳಗಡೆ. ಆಲ್ರೆಡಿ ಒಂದು ಸಲ ಗೂಡಿಸಿದ್ವಿ, ಮತ್ತು ಮಕ್ಕಳೇನೋ ಕಿತಾಪತಿ ಕೆಲಸ ಮಾಡಿರ್ತಾರಲ್ವ, ಹಾಗಾಗಿ ಮತ್ತೆ ಅಮ್ಮನ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಈಗ ಇದನ್ನೆಲ್ಲ ಮುಗಿಸ್ಕೊಂಡು ಫಸ್ಟು ಟೀ ಕುಡಿಯೋದು.
ಟೀ ಬಿಟ್ಟಿದ್ದೀರಾ ಅಂತ ಕೇಳೋ ಹಾಗಿದ್ದರೆ ಒನ್ ಟೈಮ್ ಅಷ್ಟೇ ನಾನು ಕುಡಿತಾ ಇದ್ದೀನಿ. ಯಾಕಂದರೆ ಇವಾಗ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ, ಬಿಡೋದಕ್ಕಾಗಲ್ಲ ಅಲ್ವಾ. ಟೀ ಇಲ್ಲಾಂದರೆ ಏನೋ ಒಂಥರ ತಲೆ ಓಡೋದೇ ಇಲ್ಲ, ಏನಕ್ಕೂ ಕೂಡ ಫುಲ್ ಡಲ್ಲಾಗಿ ಕುತ್ಕೊಂಡ್ಬಿಡ್ತೀವಿ. ಹಾಗಾಗಿ ಒನ್ ಟೈಮ್ ಅಷ್ಟೇ ನಾನು ಟೀ ಕುಡಿತೀನಿ. ಅದ್ರ ಜೊತೆ ನಂಗೆ ಬಿಸ್ಕೆಟ್ ತಿನ್ನೋದಂದರೆ ತುಂಬ ಇಷ್ಟ. ಬಿಸ್ಕೆಟು, ಬ್ರೆಡ್ಡು ಈ ಥರ ಏನಾದರೂ ಇರಬೇಕು ನನಗೆ. ಹಾಗಾಗಿ ಅಮ್ಮ ಬಿಸ್ಕೆಟ್ ತೊಗೊಂಬಂದಿದ್ರು, ಹಾಲು ಬಿಸ್ಕೆಟ್ ಎಲ್ಲ ತೊಗೊಂಬಂದಿದ್ರು. ಇವಾಗ ಟೀ ಮಾಡಿಕೊಂಡು ಬಿಸ್ಕೆಟ್ ಜೊತೆ ಟೀನ ಕುಡಿತಾ ಇದ್ದೀನಿ. ತುಂಬ ಇಷ್ಟ ನನಗೆ ಬಿಸ್ಕೆಟು ಟೀ ಅಂದರೆ. ನನ್ನ ಮಗನಿಗೂ ಟೀ ಇಷ್ಟ, ಆದರೆ ನಾನು ಟೀ ಕೊಡಲ್ಲ. ಯಾಕಂದರೆ ನಾನು ನನ್ನ ಥರ ಅವನು ಆಗಿಬಿಟ್ರೆ ಅಂತಂದು. ಅಂದರೆ ಇವಾಗ ಟೀ ಬಿಡಬೇಕಂತ ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಬಿಡೋದಕ್ಕಾಗ್ತಾಯಿಲ್ಲ. ಹಾಗಾಗಿ ಅವನು ಕೂಡ ಟೀಗೆ ಅಡಿಕ್ಟ್ ಆದ ಅಂದರೆ ಅವನು ಕೂಡ ಹಾಗೆ ಮಾಡ್ತಾನೆ. ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬಾ ಅವನಿಗೆ ಅವಾಯ್ಡ್ ಮಾಡ್ತಾಯಿದ್ದೀನಿ. ಅವನಿಗೆ ತುಂಬ ಇಷ್ಟ ಟೀ ಕುಡಿಯೋದು. ಯಾವಾಗಲೋ ಒಂದು ಸಲ ಬಲವಂತ ಮಾಡಿ ಅಮ್ಮ ಸ್ವಲ್ಪ ಸ್ವಲ್ಪ ಅಂತ ತುಂಬ ಕಾಡ್ದಾಗ ಮಾತ್ರ ಸ್ವಲ್ಪ ಕೊಡ್ತೀನಿ. ಅದನ್ನು ಬಿಟ್ಟರೆ ಟೀನ ಕೊಡೋದಿಲ್ಲ. ಭ್ರಮರಂಗ ಅಂತಂದರೆ ಭ್ರಮರ ಅವಳು ಅಷ್ಟೊಂದು ಇಷ್ಟನೂ ಕೂಡ ಪಡಲ್ಲ ಟೀನ, ಅದಕ್ಕೋಸ್ಕರ ಅವಳಿಗೆ ಟೀ ಎಲ್ಲ ಕೊಡಲ್ಲ. ಇವಾಗ ಅಮ್ಮ ನಾನು ಟೀ ಕುಡಿತಾ ಇದ್ದೀವಿ. ಟೀ ಎಲ್ಲ ಕುಡಿದ್ಬಿಟ್ಟಾದಮೇಲೆ ಟಿಫನಿಗೆ ಜೋಡಿಸ್ಬೇಕು. ಇವತ್ತು ಲಂಚ್ ಬಾಕ್ಸ್ ಇಲ್ಲ, ಸ್ಕೂಲ್ ಇಲ್ಲ, ಹಾಗಾಗಿ ಟಿಫನಿಗಷ್ಟೇ ಆಗುವಷ್ಟು ಇವತ್ತು ಟಿಫನ್ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಅವಲಕ್ಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ರೈಸ್ ಇತ್ತು ರಾತ್ರಿದು, ಆ ರೈಸಿಗೆ ಒಗ್ಗರಣೆ ಕಲಸಿಕ್ಬಿಟ್ಟೆ, ಅದು ಒಂದಾಗುತ್ತೆ. ಆಮೇಲೆ ಸ್ವಲ್ಪ ಸೈಡ್ಸ್ ಅಂತ ಬಂದರೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ, ಎಣ್ಣೆಲಿ ಹಾಕಿ ಕರಿಯೋವಂಥದ್ದು ಅಂತ ಅಂದ್ಕೊಂಡಿದ್ದೀನಿ. ಅದೊಂದಿಷ್ಟು ಮಾಡಿದರೆ ಇವತ್ತಿನ ಟಿಫನಿನ ಕೆಲಸ ಮುಗ್ದೋಯ್ತು. ಇಷ್ಟು ಅಷ್ಟೇ. ಅಂದರೆ ಇವಾಗ ಏನು ಗೊತ್ತಾ, ಮೇನು ನನ್ನ ಲೈಫು ಹೇಗಿದೆ ಅನ್ನೋದನ್ನು ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಲೈಫು ಒಂದೇ ರೀತಿ ಇರಲ್ಲ, ಒಂದೇ ಥರನೇ. ಇವಾಗ ವೀಡಿಯೋಸ್ ನೋಡ್ತಾ ಇದ್ದೀವಿ ಅಂತ ಅಂದ ತಕ್ಷಣವೇ ಅವ್ರ ಲೈಫ್ನ ನಾವು ಕಂಪೇರ್ ಮಾಡ್ಕೊಳೋದಕ್ಕಾಗಲ್ಲ. ನಿಮಗೆ ತೋರಿಸೋದು ಜಸ್ಟ್ ಒಂದು ಹದಿನಾರು ನಿಮಿಷ, ಇಪ್ಪತ್ತು ನಿಮಿಷ, ಒಂದು ಅರ್ಧ ಗಂಟೆ ವೀಡಿಯೋ ಆದ್ರೂ ಅವರು ಒಂದು ದಿನದ ಲೈಫ್ ಅನ್ನೋದು ಅದರಲ್ಲಿ ಇರುತ್ತೆ, ಆಯಿತಾ? ಇಲ್ಲ ಅರ್ಧ ದಿನನಾದರೂ ಇದ್ದೇ ಇರುತ್ತೆ ಅದರಲ್ಲಿ ಲೈಫ್ ಅನ್ನೋದು. ಅವ್ರ ಲೈಫ್ನ ನಮ್ಮ ಥರನೂ ಇದ್ದಾರಲ್ವ, ಸೊ ನಮ್ಮ ನಾವು ಅವ್ರ ಥರ ಇರಬೇಕಲ್ವ. ನಮ್ಮ ಥರ ಇದ್ದಾರೆ ಅನ್ನೋದು ಬೇರೆ, ನಾವು ಅವ್ರ ಥರ ಇರಬೇಕಲ್ವ, ನಾವು ಅವ್ರ ಥರ ನಡ್ಕೋಬೇಕಲ್ವ, ನಾವು ಅವ್ರ ಥರ ಡ್ರೆಸ್ ಮಾಡ್ಕೋಬೇಕಲ್ವ. ಆ ಥರ ಕಂಪೇರ್ ಮಾಡ್ಕೊಳೋದು ತುಂಬ ಒಳ್ಳೆಯದಲ್ಲ. ಯಾಕಂದರೆ ಅವ್ರವ್ರ ಲೈಫು ಅವ್ರವ್ರದ್ದಿರುತ್ತೆ ಅಲ್ವಾ. ನಾವು ಯಾವ್ದಾದ್ರು ವೀಡಿಯೋಸ್ ನೋಡಿದ ತಕ್ಷಣ ಇನ್ಸ್ಪೈರ್ ಆಗಿಬಿಡ್ತೀವಿ, ಓ ಅವ್ರು ಯಾವ ಥರ ಮೇಕಪ್ ಮಾಡ್ತಾರೋ ನಾವು ಮಾಡ್ಕೊಳ್ಳೋಣ, ಅವ್ರು ಯಾವ ಥರ ಇರ್ತಾರೆ ನಾವು ಇರೋಣ. ಸೊ ಅದೆಲ್ಲ ಆಗದೇ ಇರೋ ಕೆಲಸ.
ಯಾಕಂದರೆ ಅವರವ್ರ ಲೈಫಲ್ಲಿ ಅವ್ರದ್ದೇ ಆದಂಥ ಕೆಲವೊಂದಷ್ಟು ರೂಲ್ಸ್ ಇರುತ್ತೆ, ಕೆಲವೊಂದಷ್ಟು ಕಷ್ಟಗಳು ಪ್ರತಿಯೊಂದು ಕೂಡ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇನ್ನೊಬ್ಬರನ್ನ ನೋಡಿ ನೀವು ಕಂಪೇರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಲೈಫ್ ನಿಮ್ಮದು, ಅವ್ರ ಲೈಫ್ ಅವ್ರದ್ದು, ಆಯಿತಾ? ನಿಮ್ಗೇನು ಲೈಫು ಆ ದೇವ್ರು ಕೊಟ್ಟಿದ್ದಾನೋ ಅದರಲ್ಲಿ ಖುಷಿಯಾಗಿರಿ. ಅವ್ರ ಲೈಫಲ್ಲಿ ಅವ್ರಿಗೇನು ಕೊಟ್ಟಿದ್ದಾರೆ ಅದು ಅವರಲ್ಲಿರುತ್ತೆ ಅಷ್ಟೇ. ಏನು ವೀಡಿಯೋಸ್ನ ನೋಡಬೇಕಂದ್ರೆ ನಮಗೆ ಎಂಟರ್ಟೈನ್ಗೋಸ್ಕರ ಮತ್ತು ಏನೋ ಅದು ನೋಡಿದಾಗ ನಮಗೇನೋ ಒಂಥರ ಸಮಾಧಾನ ಅಂತ ಅನಿಸುತ್ತೆ, ಏನೋ ಮೈಂಡ್ ಫ್ರೀ ಆಗುತ್ತೆ ಅನ್ನೋದಕ್ಕಷ್ಟೇ ನಾವು ವೀಡಿಯೋಸ್ನ ನೋಡ್ತೀವಿ. ಅದನ್ನು ಬಿಟ್ಟರೆ ಅವರಲ್ಲಿರುವಂಥ ಕೆಲವೊಂದಷ್ಟು ಏನು ಹೇಳ್ತಾರೆ ಟಿಪ್ಸ್ ಆಗಿರ್ಬೋದು, ಅದನ್ನ ಅಳವಡಿಸ್ಕೊಳ್ಳೋದು ಓಕೆ. ಆದರೆ ಎಕ್ಸಾಂಪಲ್ ಹೇಳೋ ಹಂಗಂದರೆ ಇವಾಗ ನಾನೇ ಒಂದು ವೀಡಿಯೋ ನೋಡ್ತಾ ಇರ್ತೀನಿ ಅಂದ್ಕೊಳ್ಳಿ, ತುಂಬ ರಿಚ್ ಆಗಿರ್ತಾರೆ, ತುಂಬ ಚೆನ್ನಾಗಿ ಮನೆಯೆಲ್ಲ ಇರುತ್ತೆ, ಡೆಕೋರೇಟಿವ್ ಎಲ್ಲ ಮಾಡಿರ್ತಾರೆ, ಏನೇನೋ ತೊಗೊಂಬಂದಿರ್ತಾರೆ, ನಾವು ಹಂಗೆ ತರೋಣ ಅಲ್ವಾ, ಹಾಗೆ ಡೆಕೋರೇಟ್ ಮಾಡೋಣ ಅಲ್ವಾ ಅಂತೆಲ್ಲ ಅನಿಸುತ್ತೆ. ಬಟ್ ಅದನ್ನೆಲ್ಲ ಮಾಡೋದಕ್ಕಾಗಲ್ಲ ಅಲ್ವಾ? ಮಾಡೋದಕ್ಕಾದ್ರೂ ಅದು ಸ್ವಲ್ಪ ದಿನ ಅಷ್ಟೇ, ಮತ್ತು ಅದನ್ನು ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಹಾಗಿದ್ದಾಗ ಅವರು ನೋಡಿ ನಾವೇನಕ್ಕೆ ಅದನ್ನೆಲ್ಲ ಕಾಪಿ ಮಾಡೋಣ, ಅವರು ನೋಡಿ ನಾವೇನಕ್ಕೆ ಅದನ್ನೆಲ್ಲ ನಮ್ಮ ಲೈಫ್ನ ಚೇಂಜ್ ಮಾಡ್ಕೊಳ್ಳೋಣ ಅಲ್ವಾ? ನಮ್ಮ ಲೈಫು ನಮ್ಮ ಇಷ್ಟದ ಥರ ನಮಗೆ ಹೆಂಗೆ ಅನಿಸುತ್ತೋ ಹಂಗಿರಬೇಕು. ಅದನ್ನು ಬಿಟ್ಟು ಬೇರೆಯವ್ರು ಏನೋ ತೋರಿಸ್ತಿದ್ದಾರೆ, ಬೇರೆಯವ್ರು ಏನೋ ಮಾಡ್ತಾಯಿದ್ದಾರೆ ಅಂತ ನಾವು ಅದನ್ನು ಮಾಡ್ಕೊಳೋದು ಸರಿಯಲ್ಲ. ಹಾಗಾಗಿ ವಿಡಿಯೋ ನೋಡ್ತಾ ಇದ್ದೀರಾ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಖುಷಿ ಪಡಿ ಅಷ್ಟೇ. ಅದನ್ನು ಬಿಟ್ಟು ತುಂಬ ಗಾಢವಾಗಿ ಯಾವುದನ್ನು ಕೂಡ ತಗೊಳೋದಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವೊಂದಷ್ಟು ನನಗೂ ಕೂಡ ಕಿವಿಲಿ ಬಿತ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ನನಗೆ ಒಬ್ಬರು ಸಿಸ್ಟರ್ ಹೇಳಿದರು, ಅವರು ಇಲ್ಲಿರೋರಲ್ಲ, ಅವರು ಹೇಳಬೇಕಂದ್ರೆ ಆಂಧ್ರದಲ್ಲಿರೋಂಥವ್ರು, ಅವರು ಕೂಡ ಯೂಟ್ಯೂಬರು, ಅವರು ಫೇಮಸ್ ಯೂಟ್ಯೂಬರ್ ಅಂತಲೇ ಹೇಳ್ಬೋದು. ಸೊ ಅವರು ನನ್ನ ಜೊತೆ ಅಂದರೆ ನಾವಿಬ್ಬರು ಯಾವಾಗಲೂ ಕೂಡ ಕಾಂಟ್ಯಾಕ್ಟಲ್ಲಿ ಇರ್ತೀವಿ, ಮಾತಾಡ್ತಾ ಇರ್ತೀವಿ. ಅವ್ರು ಹೇಳಿದ್ದು, ಅಶ್ವಿನಿ ಈ ಥರ ಎಲ್ಲ ಮಾಡ್ತಾರಲ್ವ, ನಾವು ಆ ಥರ ಚೇಂಜ್ ಮಾಡೋಣವಾ ಅಂತ ಅವರು ಹೇಳಿದಾಗ ನನಗೊಂಥರ ಶಾಕ್ ಆಯಿತು. ಏನಕ್ಕೆ ಏನಕ್ಕೆ ಸಿಸ್ಟರ್ ಚೇಂಜ್ ಆಗ್ತೀರಾ, ನಿಮ್ಮ ಲೈಫು ನಿಮ್ಮದು, ಅವ್ರ ಲೈಫು ಅವ್ರದ್ದು, ಅವ್ರು ಏನೋ ಮಾಡ್ತಿದ್ದಾರಂತ ನಾವು ಏನಕ್ಕೆ ಚೇಂಜ್ ಆಗಬೇಕು, ನಿಮಗೇನಿದೆಯೋ, ನಿಮ್ಮ ಲೈಫ್ ಸ್ಟೈಲ್ ಹೇಗಿದೆಯೋ, ನಿಮ್ಮ ಜೀವನ ಹೇಗಿದೆಯೋ ಅದನ್ನು ತೋರಿಸಿ. ಅದು ಕೆಲವೊಬ್ರು ಕೆಲವೊಂದಷ್ಟು ಜನಕ್ಕೆ ಇಷ್ಟ ಆಗೋ ಹಾಗೆ ಆಗುತ್ತೆ. ಅದನ್ನು ಬಿಟ್ಟು ಅವ್ರು ಏನೋ ಮಾಡ್ತಾಯಿದ್ದಾರೆ ನಾವು ಹಾಗೆ ಮಾಡೋಣ ಅಂದರೆ ಅದೆಲ್ಲ ಬೇಡ ಸಿಸ್ಟರ್. ನಮ್ಮನ್ನು ನಾವು ಬದಲಾಯಿಸ್ಕೊಂಡಂಗೆ, ಒತ್ತಾಯಪೂರ್ವಕವಾಗಿ ಬದಲಾಯಿಸ್ಕೊಂಡಂಗೆ ಅದು ನಮಗಿಷ್ಟ ಇರಲ್ಲ. ಆದರೂ ವೀಡಿಯೋಕ್ಕೋಸ್ಕರ ನಮ್ಮನ್ನು ನಾವು ಚೇಂಜ್ ಮಾಡ್ಕೋಬೇಕಂದ್ರೆ ತುಂಬ ಪ್ರಾಬ್ಲಮ್ಮು. ಅಂದರೆ ಮೆಂಟಲಿ ನಾವು ಸುಮ್ಮನೆ ಇದು ಮಾಡ್ತಾ ಇರ್ತೀವಿ. ಬೇಡ, ನಮ್ಮ ಲೈಫು ನಮ್ಮದು, ಸೊ ನಮಗೇನು ದೇವ್ರು ಕೊಟ್ಟಿದ್ದಾನೋ ಅದರಲ್ಲೇ ಖುಷಿಯಾಗಿರೋಣ ಅಂತ ಹೇಳಿದೆ. ನನಗೆ ಅವಾಗ ಅನ್ನಿಸ್ತು, ಇಂಥ ಯೂಟ್ಯೂಬರೇ ಈ ಥರ ಚೇಂಜ್ ಆಗಬೇಕು, ಅವ್ರ ಥರ ನಾವು ಮಾಡೋಣ ಅಂತ ಅಂದಾಗ ನನಗೆ ಅವಾಗ ಅನ್ನಿಸ್ತು, ಓಕೆ ಇವಾಗ ಅವರೇ ಹೇಳಿದಾಗ ನಾರ್ಮಲಾಗಿ ನಾವು ನೋಡುವಂಥ ಜನಗಳು ಅಥವಾ ಫಾಲೋವರ್ಸ್ ಇರ್ಬೋದು, ಅವ್ರಿಗೆ ಹೇಗಾಗಬೇಡ, ಅವರಿಗೂ ಅದೇ ರೀತಿ ಅನಿಸುತ್ತಾ ಅನ್ನೋದೊಂದು ಕ್ವಶನ್ ಮಾರ್ಕ್ ಬಂತು. ಹಾಗಾಗಿ ನಾನು ಅದನ್ನು ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದೆ ಅಷ್ಟೇ ಫ್ರೆಂಡ್ಸ್, ಮತ್ತೇನಿಲ್ಲ. ದೇವ್ರು ಏನು ಕೊಟ್ಟಿದ್ದಾನೋ ಅದರಲ್ಲಿ ಖುಷಿಯಾಗಿರೋಣ. ಇನ್ನೊಬ್ರನ್ನ ನೋಡಿ ನಾವು ಚೇಂಜ್ ಆಗೋವಂಥದ್ದು ಬೇಡ, ನಮಗೆ ಅದು ಸರಿಯೂ ಹೋಗಲ್ಲ ಅಲ್ವಾ. ಸೊ ನಮ್ಮ ಲೈಫ್ ಏನಿದೆಯೋ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಏನೋ ನೋಡ್ತಾ ಇದ್ದೀವೋ ನೋಡೋಣ ಅಷ್ಟೇ. ಅದಕ್ಕೂ ಮೀರಿ ನನಗೇನು ಹೇಳೋದಕ್ಕಾಗಲ್ಲ, ಯಾಕಂದರೆ ತುಂಬ ಜನಕ್ಕೆ ಅದು ಮೈಂಡಲ್ಲಿ ಬಂದುಬಿಡುತ್ತೆ. ಹಾಗಾಗಿ ಅವರೇನೋ ಪ್ರಾಡಕ್ಟ್ ತೋರಿಸ್ತಿರ್ತಾರೆ, ನಾವು ಯೂಸ್ ಮಾಡೋಣ, ಅವರೇನೋ ಮೇಕಪ್ ಕಿಟ್ ತೋರಿಸ್ತಾರೆ, ನಾವು ಯೂಸ್ ಮಾಡೋಣ, ಅವರೇನೋ ಡ್ರೆಸ್ ಹಾಕ್ಕೊತಾರೆ, ನಾವು ಹಾಕೋಣ, ಆ ಥರ ಎಲ್ಲ ಬಂದುಬಿಡುತ್ತೆ. ಆದರೆ ಅದು ಅವ್ರವ್ರಿಗೆ ತಕ್ಕನಾಗಿರುತ್ತೆ. ಅಂದರೆ ಅವ್ರು ಅದನ್ನು ಮಾಡ್ತಾಯಿದ್ದಾರೆ ಅಂದರೆ ಅದಕ್ಕೆ ಅವರಷ್ಟು ಟೈಮ್ ಕೊಡ್ತಿದ್ದಾರಂತ. ಕೆಲವೊಂದು ನಮ್ಮಂಥವ್ರಿಗೆ ಅಷ್ಟೊಂದು ಟೈಮ್ ಕೊಡೋಕೆ ನಮ್ಗೆ ಇಷ್ಟ ಆಗುತ್ತೆ, ಆ ಥರ ಇರಬೇಕಂತ, ಆದರೆ ಆ ಟೈಮ್ ಇರೋಲ್ಲ ನಮಗೆ ಅಲ್ವಾ. ಚಿಕ್ಕ ಎಕ್ಸಾಂಪಲ್ ಅದು, ಅದನ್ನ ತಿಳ್ಕೊಬೋದು. ಅದು ಪೂರ್ತಿಯಾಗಿ ನಮ್ಮ ಲೈಫ್ನ ನಾವು ಅವ್ರ ಥರನೇ ಚೇಂಜ್ ಮಾಡ್ಕೋಬೇಕಂದ್ರೆ ಅದು ಆಗದೆ ಇರೋಂಥ ಕೆಲಸ. ಹಾಗಾಗಿ ಯಾವತ್ತೂ ಚೇಂಜ್ ಆಗಬೇಡಿ, ಯಾರಿಗೋಸ್ಕರನೂ ಕೂಡ ಚೇಂಜ್ ಆಗಬೇಡಿ, ನೀವು ನೀವಾಗಿರಿ. ಎಷ್ಟೊಂದು ಜನ ಹೇಳ್ತಾಯಿದ್ರು ನೀವು ಅವ್ರ ಥರ ಆಗಿ, ಅವ್ರು ನೋಡಿ ಇವ್ರು ನೋಡಿ ಅಂತ ತುಂಬ ಜನ ನನಗೆ ಹೇಳಿದ್ದಾರೆ. ಆದರೆ ನಾನು ಚೇಂಜ್ ಆಗಲ್ಲ, ನಾನು ನಾನಾಗಿರೋದಕ್ಕೆ ಇಷ್ಟಪಡ್ತೀನಿ ಬಿಟ್ಟರೆ ಬೇರೆಯವರಾಗೋದಕ್ಕೆ ನಾನು ಇಷ್ಟಪಡಲ್ಲ ಅಷ್ಟೇ. ನನ್ನ ಸ್ನೇಹಿತರಿಗೆ, ನನ್ನ ಫ್ರೆಂಡ್ಸ್, ನನ್ನ ಅಕ್ಕ ತಂಗಿಯರಿಗೆ ಹೇಳೋದು ನನ್ನ ಚಿಕ್ಕ ಒಂದು ಕೋರಿಕೆ ಏನಂದರೆ, ನೀವು ನೀವಾಗಿರಿ, ಇನ್ನೊಬ್ರಿಗೋಸ್ಕರ ನೀವು ಚೇಂಜ್ ಆಗಬೇಡಿ ಅಷ್ಟೇ, ಮತ್ತೇನಿಲ್ಲ. ಇವಾಗ ವಿಡಿಯೋಕ್ಕೆ ಬರೋದಾದರೆ, ಈಗ ನಾನು ಬಿಸಿ ಬಿಸಿಯಾಗಿ ಈರುಳ್ಳಿ ಬಜ್ಜಿ ಮಾಡ್ತಾಯಿದ್ದೀನಿ. ಒಂದು ಕಡೆ ಅವಲಕ್ಕಿನ ನೆನೆಸೋದಕ್ಕೆ ಇಟ್ಟಿದ್ದೀನಿ, ಒಗ್ಗರಣೆ ಎಲ್ಲ ರೆಡಿ ಇದೆ. ಅವಲಕ್ಕಿನ ಈಗ ಮಾಡಬೇಕಷ್ಟೇ. ನೋಡಿ, ಇವಾಗ ಅವಲಕ್ಕಿ ಎಲ್ಲ ಒಗ್ಗರಣೆಗೆ ಹಾಕಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ಎಲ್ಲ ನೋಡಬೇಕು. ಅಂದರೆ ಖಾರ ಕರೆಕ್ಟಾಗಿದೆ, ಮತ್ತು ಖಾರ ಹಾಕೋದಕ್ಕೆ ಬರಲ್ಲ. ಉಪ್ಪನ್ನು ಚೆಕ್ ಮಾಡಿಕೊಂಡು ಉಪ್ಪೇನಾದ್ರು ಕಡಿಮೆ ಆಯ್ತಂದರೆ ಉಪ್ಪನ್ನು ಹಾಕ್ಬಿಟ್ರೆ ಮುಗೀತು. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಯಾರು ಏನು ಅನ್ಕೋಬೇಡಿ, ಯಾಕಂದರೆ ಮನೇಲಿ ಮಕ್ಕಳು ಇರೋದ್ರಿಂದ, ಭ್ರಮರ ಇರೋದ್ರಿಂದ ತುಂಬ ಮಾತಾಡ್ತಾಳೆ, ತುಂಬ ಕಾಟ ಕೊಡ್ತಾಳೆ ವಿಡಿಯೋ ವಾಯ್ಸೋರು ಕೊಡಬೇಕಾದ್ರೇ. ಹಾಗಾಗಿ ಅವ್ರ ಕಡೆ ನೋಡಿಕೊಂಡು ನಾನು ವಾಯ್ಸೋರು ಕೊಡ್ತಾಯಿದ್ದೀನಿ, ಯಾರು ಏನು ಅನ್ಕೋಬೇಡಿ ಆಯಿತಾ. ಹಾಗೆಯೇ ಹೊಸ್ದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಲೈಕ್ ನಮ್ಗೆ ತುಂಬಾ ಮುಖ್ಯ ಆಗುತ್ತೆ, ನಮ್ಮ ವೀಡಿಯೋಸ್ ಮುಂದಕ್ಕೆ ಹೋಗೋದಕ್ಕೆ ಕೂಡ ನಮ್ಗೆ ಇದಾಗುತ್ತೆ. ತುಂಬ ಜನ ನೋಡ್ತೀರಾ, ಆದರೆ ಲೈಕ್ ಕೊಡಲ್ಲ, ಒಂದೇ ಒಂದು ಲೈಕ್ ಕೊಡಿ ಆಯಿತಾ. ನಾನು ಅದಕ್ಕೂ ಮೀರಿ ನಾನು ಏನು ನಿಮ್ಮ ಹತ್ರ ಕೇಳ್ಕೊಳೋದಿಲ್ಲ, ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನಿಮ್ಗೆ ಏನು ಅನಿಸ್ತಂತನೂ ಕೂಡ ಒಳ್ಳೇದಾಗಿರ್ಬೋದು, ಅಥವಾ ನಿಮ್ಗೆ ಏನು ನಾನು ಚೇಂಜ್ ಮಾಡ್ಕೋಬೇಕಂತ ಅನಿಸಿದರೆ, ಅಥವಾ ಪ್ರತಿಯೊಂದನ್ನು ಕೂಡ ನೀವು ಕಾಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಏನು ಅನಿಸ್ತಂತ ಹೇಳಿ. ನಾನು ಕೂಡ ಕಾಮೆಂಟ್ಸ್ ಓದೋದಕ್ಕೆ ತುಂಬಾ ಕಾತುರವಾಗಿ ಕಾಯ್ತಾ ಇದ್ದೀನಿ, ಕಾಮೆಂಟ್ಸ್ನ ಮಾಡಿ ಆಯಿತಾ. ಹಾಗೆ ಒಂದು ಲೈಕ್ ಕೊಡೋದನ್ನು ದಯವಿಟ್ಟು ದಯವಿಟ್ಟು ಮರಿಬೇಡಿ ಆಯಿತಾ.
ಇಲ್ಲಿ ಈರುಳ್ಳಿ ಬಜ್ಜಿನೂ ಕೂಡ ರೆಡಿ ಆಯಿತು. ಬಿಸಿ ಬಿಸಿಯಾಗಿ ಟೀ ಜೊತೆ ಹಬ್ಬ ತಿನ್ನೋದಕ್ಕೆ ಸೂಪರ್ ಇರುತ್ತೆ, ಊಟದ ಜೊತೆನೂ ಕೂಡ ಚೆನ್ನಾಗೇ ಇರುತ್ತೆ. ಏನಂದರೆ ನಾವು ಹಿಟ್ಟನ್ನು ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು ಅಂದರೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಈರುಳ್ಳಿಗೆ ನಾವು ಹಾಕುವಂಥ ಕಡಲೆ ಹಿಟ್ಟು ಸ್ವಲ್ಪ ಹಾಕ್ಕೊಂಡಿರ್ಬೇಕು, ಆವಾಗಲೇ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಜಾಸ್ತಿ ಹಾಕ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ ಸಾಫ್ಟ್ ಆಗುತ್ತೆ, ಕ್ರಿಸ್ಪಿಯಾಗಿ ಬರಲ್ಲ. ನಿಮ್ಗೆ ಸಾಫ್ಟಾಗಿ ಬೇಡ ಅಂದರೆ ಸ್ವಲ್ಪ ಹಿಟ್ಟನ್ನು ಕಡಿಮೆ ಹಾಕ್ಕೊಳ್ಳಿ, ಹಾಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಉಪಯೋಗಿಸಿ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನಿಲ್ಲಿ ಆಲೂಗಡ್ಡೆ ಬೋಂಡ ಮಾಡ್ತಾಯಿದ್ದೀನಿ. ಇದು ಕೂಡ ಮಕ್ಳಿಗೆ ತುಂಬ ಇಷ್ಟ, ಹಾಗಾಗಿ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಟಿಫನ್ ನಮ್ಮದು ಅವಲಕ್ಕಿ, ಆಲೂಗಡ್ಡೆ ಬೋಂಡ, ಈರುಳ್ಳಿ ಬಜ್ಜಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ keep watching my channel. Have a nice day friends. Bye.